ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆಂತರಿಕ ಶಕ್ತಿಗಳು ಹಾಗೂ ಬಾಹ್ಯ ವಿಚ್ಛಿದ್ರಕಾರಿ ಶಕ್ತಿಗಳು ಒಂದುಗೂಡಿದರೆ ಹೇಗೆ ಒಂದು ಚುನಾಯಿತ ಸರ್ಕಾರವನ್ನೇ ಬುಡಮೇಲು ಮಾಡಬಹುದು ಎನ್ನುವುದಕ್ಕೆ ಬಾಂಗ್ಲಾದೇಶಕ್ಕಿಂತ ಒಳ್ಳೆಯ ಉದಾಹರಣೆ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾರು ಇದರ ಹಿಂದಿದ್ದಾರೆ, ಇದರ ಕುರಿತಾಗಿ ಒಂದೊಂದಾಗಿ ಮಾಹಿತಿಗಳು ಬರ್ತಾ ಇದ್ದಾವೆ. ಕೇಳಿದರೆ ಗಾಬರಿ ಆಗತ್ತೆ, ಆತಂಕ ಉಂಟಾಗತ್ತೆ, ಕಳವಳ ಉಂಟಾಗತ್ತೆ. ನಮ್ಮ ದೇಶಕ್ಕೂ ಇಂಥ ದಿನಗಳು ಬಂದ್ಬಿಟ್ರೆ ಏನು ಮಾಡೋದು ಅನ್ನುವಂಥ ಗಾಬರಿ ಉಂಟಾಗತ್ತೆ. ನೋಡಿ, ಚುನಾಯಿತ ಸರ್ಕಾರ ಅಲ್ಲಿರೋದು ಶೇಖ್ ಹಸೀನಾ ಅವ್ರದ್ದು. ಸತತವಾಗಿ 15 ವರ್ಷಗಳ ಕಾಲ ಆಡಳಿತ ಮಾಡಿ ಅಲ್ಲಿಯ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿದಂಥ ಹೆಣ್ಮಗಳು. ಮತ್ತೆ ಚುನಾವಣೆ ಬರುತ್ತೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಎದುರುಗಡೆ ಇರುವಂಥ ಪಕ್ಷ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ, ನಾನು ಚುನಾವಣೆಯಲ್ಲಿ ಪಾಲ್ಗೊಳ್ಳೋದಿಲ್ಲ, ಬಹಿಷ್ಕಾರ ಮಾಡ್ತೀನಿ ಅಂತ ಹೇಳ್ತದೆ. ಹೇಗೆ ನಮ್ಮ ದೇಶದಲ್ಲಿ ಕಾಂಗ್ರೆಸ್ಸು ಚುನಾವಣೆಯ ಪ್ರಾರಂಭದ ದಿನಗಳಲ್ಲಿ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ, ಇಲ್ಲಿ ಚುನಾವಣೆ ನಿಂತು ಏನು ಪ್ರಯೋಜನ, ಎಲೆಕ್ಷನ್ ಕಮಿಷನ್ ಇವ್ರ ಕೈಯಲ್ಲಿದೆ, ED ಇವ್ರ ಕೈಯಲ್ಲಿದೆ ಅಂತ ಗಲಾಟೆ ಮಾಡ್ತಲ್ಲ, ಅದೇ ರೀತಿಯಾಗಿ ಅಲ್ಲಿ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ ಅದೇ ರೀತಿಯಾದಂಥ ಧೋರಣೆಯನ್ನು ಕೈಗೊಳ್ಳುತ್ತೆ. ಅದರ ಜೊತೆ ಚಿಕ್ಕ ಪುಟ್ಟ ಪಕ್ಷಗಳು ಸೇರ್ಕೋತವೆ. ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದ ಮೇಲೆ ಗೆಲ್ತಾರೆ ಶೇಖ್ ಹಸೀನಾ ಅವರು. ಶೇಖ್ ಹಸೀನಾ ಅವರು ಗೆದ್ದ ಮೇಲೆ ಅವರು ಯಾವ ಮೀಸಲಾತಿಯಿಂದ ಭಾಳ ದೊಡ್ಡ ಸಮಸ್ಯೆ ಉಂಟಾಗಿತ್ತೋ ಅದನ್ನು ವಿಡ್ರಾ ಮಾಡ್ಕೋತಾರೆ. ವಿಡ್ರಾ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಬಾಂಗ್ಲಾದೇಶದ ಹೈಕೋರ್ಟ್ ಏನಿದೆ ಅದು ಮೀಸಲಾತಿಯನ್ನು ಎತ್ತಿ ಹಿಡ್ತದೆ. ಅಲ್ಲಿ ಒಟ್ಟು 56% ಮೀಸಲಾತಿ, ಅಲ್ಲಿ 30% ಯಾರು ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಪಾಲ್ಗೊಂಡಿದ್ರಲ್ಲ ಅವರ ಮಕ್ಕಳು ಮೊಮ್ಮಕ್ಕಳಿಗೆ ಮೀಸಲಾಗಿರುವಂಥದ್ದು. ಸ್ವತಃ ಹೈಕೋರ್ಟ್ ಆ ರೀತಿ ಹೇಳಿದಾಗ ಅದನ್ನು ಅನುಷ್ಠಾನಕ್ಕೆ ತರುವುದು ಸರ್ಕಾರಕ್ಕೆ ಅನಿವಾರ್ಯ ಆಗತ್ತೆ. ಯಾವಾಗ ಅದು ಅನುಷ್ಠಾನಕ್ಕೆ ತರಬೇಕಾದ ಅನಿವಾರ್ಯತೆ ಬಂದ ಸಂದರ್ಭದಲ್ಲಿ ಅಲ್ಲಿ ಢಾಕಾ ಯೂನಿವರ್ಸಿಟಿ ಗಲಾಟೆ ಶುರು ಮಾಡುತ್ತೆ. ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗಲಾಗತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಮೀಸಲಾತಿಯನ್ನು ರದ್ದುಗೊಳಿಸಲಾಗತ್ತೆ. 30% ಇದ್ದದನ್ನು 7% ಇಳಿಸ್ತಾರೆ. ಅಲ್ಲಿಗೆ ವಿಷಯ ಮುಗಿಬೇಕು. ಆದರೆ ಒಂದು ಈ ವಿಚಾರವನ್ನು ಇಟ್ಕೊಂಡು ಆ ರೀತಿಯದಾದಂಥ ಅನುಷ್ಠಾನ ಮಾಡಿದ ಸಂದರ್ಭದಲ್ಲಿ, ಮೀಸಲಾತಿಯನ್ನು ವಾಪಸ್ ತೆಗೆದುಕೊಂಡಿರೋ ಸಂದರ್ಭದಲ್ಲಿಯೂ ಕೂಡ ಅಲ್ಲಿಯ ಜನ ಭುಗಿಲೆದ್ದು ಎಲ್ಲ ಕಡೆ ಬೆಂಕಿ ಹಚ್ಚುವುದು, ಸಾರ್ವಜನಿಕ ಆಸ್ತಿಗಳನ್ನು ಲೂಟಿ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಎಂಥ ದುರಂತ ನೋಡಿ. ಒಬ್ಬ ಹೆಣ್ಮಗಳು, 77 ವರ್ಷ ಅವ್ರಿಗೆ, ಶೇಖ್ ಹಸೀನಾ ಅವ್ರಿಗೆ, ಪಕ್ಕಾ ರಾಷ್ಟ್ರವಾದಿ, ಒಳ್ಳೆಯ ಹಿನ್ನೆಲೆ ಇರುವಂಥ ರಾಜಕಾರಣಿ, ಅವರಿಗೆ ಅಧಿಕಾರಕ್ಕೆ ನಡೆಸಲಿಕ್ಕೆ ಬಿಡಬಾರ್ದು ಅಂತ ಪ್ರಯತ್ನ ಮಾಡಿದವರು ಯಾರ್ಯಾರು ಒಬ್ಬೊಬ್ಬರಾಗಿ ಹೆಸರು ಹೇಳ್ತೀನಿ, ಕೇಳಿದರೆ ಅಚ್ಚರಿ ಪಟ್ಬಿಡ್ತೀರಿ. ಹೇಗೆ ಭಾರತ ದೇಶದಲ್ಲಿ ಫಾರ್ಮರ್ಸ್ ಲಾ ಸಂದರ್ಭದಲ್ಲಿ ಇಲ್ಲಿಯ ರೈತರ ಜೊತೆ ಇಲ್ಲಿಯ ವಿಚ್ಛಿದ್ರಕಾರಿ ಆಂತರಿಕ ಶಕ್ತಿಗಳು ಕೈ ಜೋಡಿಸಿದ್ವು, ಹೇಗೆ ಶಾಹೀನ್ ಬಾಗ್ ಗಲಾಟೆಯ ಸಂದರ್ಭದಲ್ಲಿ ಅವರಿಗೆ ಕುಮ್ಮಕ್ಕನ್ನು ಕೊಟ್ಟು ಅವರಿಗೆ ದುಡ್ಡನ್ನು ಪಂಪ್ ಮಾಡಿ ಅವರು ನಿರಂತರವಾಗಿ ಈ ರೀತಿಯಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಹಾಯ ಮಾಡಿದರು, ಅದೇ ರೀತಿಯ ವಿದ್ಯಮಾನಗಳು ಅಲ್ಲಿ ಕೂಡ ನಡೆದು. ಅಲ್ಲಿ ಸಹಾಯ ಮಾಡಿದ ವ್ಯಕ್ತಿ ಹೆಸರು ಏನು ಗೊತ್ತಾ? ಆತನ ಹೆಸರು ತಾರೀಕ್ ರೆಹಮಾನ್ ಅಂತ ಹೇಳಿ.
ಖಲೀದಾ ಜಿಯಾ ಅಂತೇನು ಅಲ್ಲಿಯ ಮಾಜಿ ಪ್ರಧಾನಮಂತ್ರಿ ಇದ್ದಾರಲ್ಲ, ಅಲ್ಲಿ ಬಾಂಗ್ಲಾ ನ್ಯಾಷನಲ್ ಪಾರ್ಟಿ ಈಗಿರುವಂಥ ವಿರೋಧ ಪಕ್ಷ, ಆ ವಿರೋಧ ಪಕ್ಷದ ನಾಯಕಿಯಾಗಿರುವಂಥ ಖಲೀದಾ ಜಿಯಾನ ಮಗ ಈತ ತಾರಿಕ್ ರೆಹಮಾನ್ ಅಲ್ಲಿ ಯುನೈಟೆಡ್ ಕಿಂಗ್ಡಮ್ಮಲ್ಲಿ ಕೂತ್ಕೊಂಡು ಢಾಕಾದಲ್ಲಿ, ಬಾಂಗ್ಲಾದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗಲಿಕ್ಕೆ ಏನು ಬೇಕೋ ಅದೆಲ್ಲ ರೀತಿಯಾದಂಥ ಹವಿಸ್ಸನ್ನು ಹಾಕ್ತಾ ಇರ್ತಾನೆ, ಕುಮ್ಮಕ್ಕನ್ನು ಕೊಡ್ತಾ ಇರ್ತಾನೆ. ನಿರಂತರವಾಗಿ ಗಲಭೆಗಳನ್ನು ಮಾಡಿ ಯಾವ ಕಾರಣಕ್ಕೂ ನಿಲ್ಲಿಸಬೇಡಿ. ಯಾವಾಗ ಮೀಸಲಾತಿ ನಿಂತು ಹೋಗುತ್ತೋ ಹೊಸ ಹೊಸ ಬೇಡಿಕೆಗಳನ್ನು ಇಡ್ಲಿಕ್ಕೆ ಶುರು ಮಾಡ್ತಾರೆ. ಜೈಲಿನಿದ್ದವ್ರನ್ನಲ್ಲಿ ಬಿಡ್ರಿ ಅಂತಾರೆ, ಕೇಸ್ಗಳನ್ನು ವಾಪಸ್ ತಗೊಳ್ಳಿ ಅಂತಾರೆ. ಈ ರೀತಿ ಯಾವುದು ಸಾಧ್ಯವಿಲ್ಲವೋ ಅಂಥ ಎಲ್ಲ ಬೇಡಿಕೆಗಳನ್ನು ಇಡ್ಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರಕ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಇದರಿಂದ ಮತಾಂಧ ಶಕ್ತಿಗಳಿದಾವೆ ಅಂತ ಗೊತ್ತಾಗುತ್ತೋ, ಜಮಾತೆ ಇಸ್ಲಾಮಿ ಅನ್ನುವಂಥ ಸಂಘಟನೆ ಇದರಿಂದ ಇದೆ ಅಂತ ಗೊತ್ತಾಗುತ್ತೋ, ಆವಾಗ ಅದನ್ನು ನಿಷೇಧ ಮಾಡ್ತಾರೆ. ಅದು ಮಾಡಿದ ತಕ್ಷಣ ಇನ್ನಷ್ಟು ಬೆಂಕಿ ಹತ್ಕೋತದೆ. DonaldLu ಅಂಥೇಳಿ ಈತ ರಿಜಿಮ್ ಚೇಂಜರಲ್ಲಿ ಎಕ್ಸ್ಪರ್ಟ್ ಇದ್ದ. ಅಂದರೆ ಒಂದು ಸರ್ಕಾರವನ್ನು ಹೇಗೆ ಬುಡಮೇಲು ಮಾಡಬೇಕು ಅನ್ನೋದರಲ್ಲಿ ಎಕ್ಸ್ಪರ್ಟ್ ಆಗಿರುವಂಥ ಮನುಷ್ಯ ಈತ. ಅಮೇರಿಕೆಯಿಂದ ನೇರವಾಗಿ ಢಾಕಾಗೆ ಬರ್ತಾನೆ. ಢಾಕಾಗೆ ಬಂದು ಈ ಖಲೀದಾ ಜಿ ಅವ್ರನ್ನ ಭೇಟಿ ಆಗ್ತಾನೆ ಕಳೆದ ತಿಂಗಳು. ಖಲೀದಾ ಜಿ ಅವ್ರನ್ನ ಯಾವಾಗ ಭೇಟಿ ಆಗ್ತಾನೋ ಆವಾಗ ವೈಶ್ವಿಕ ಮಟ್ಟದಲ್ಲಿ ಎಲ್ಲ ಕಡೆ ಸುದ್ದಿ ಆಗುತ್ತೆ. ರೆಜಿಮ್ ಅಂದರೆ ಒಂದು ಸಂಸ್ಥಾನ ಅಥವಾ ಒಂದು ರಾಜ್ಯ, ಒಂದು ದೇಶ, ಅದನ್ನು ಚೇಂಜ್ ಮಾಡುವಂಥವ್ರು ಇವರು. ಈ ತಂತ್ರಗಾರಿಕೆ ಮಾಡೋದು, ಕುತಂತ್ರ ಮಾಡೋದು, ಸರ್ಕಾರವನ್ನು ಬೀಳಿಸೋದು ಇವ್ರ profession. They are experts in it. ಯಾವ ರೀತಿ ಬೀಳಿಸ್ಬೇಕು ಅನ್ನುವಂಥ ಕಲೆಗಾರಿಕೆ ಕರಗತ ಆದಂಥ ಜನ. ಯಾವಾಗ ಈತ ಬಂದು ಹೋಗ್ತಾನೆ ಅನುಮಾನ ಬರುತ್ತೆ, ಯಾವುದೋ ಒಂದು ದೊಡ್ಡದಾದಂಥ ಸ್ಕೆಚ್ ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ. ಡೊನಾಲ್ಡೋ ಹಿಂದೆ ಪೀಟರ್ ಹಾಸ್ ಅಂತೆ, ಪೀಟರ್ ಡಿ ಹಾಸ್ ಅಂತೇಳಿ ಈತ ambassador for Bangladesh from US. USನ ರಾಜ್ಯದ ರಾಯಭಾರಿ ಈತ, ಬಾಂಗ್ಲಾದೇಶದಲ್ಲಿರುವಂಥವನು. ಈತ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಜುಲೈ 23ಕ್ಕೆ ನಾಪತ್ತೆ ಆಗಿಬಿಡ್ತಾನೆ. ನೋಡಿ, ಆತ ಅಲ್ಲಿಯ ಸರ್ಕಾರಕ್ಕೂ ತಿಳಿಸೋದಿಲ್ಲ, ಯಾವುದೇ ಮಾಹಿತಿ ಇಲ್ಲ, ಯಾವುದೋ ಒಂದು ವಿಮಾನವನ್ನು ಹಿಡ್ಕೊಂಡು ಓಡಿ ಹೋಗ್ತಾನೆ. ಮಾರನೇ ದಿವಸ ಜುಲೈ 24ಕ್ಕೆ ಹೆಲನ್ ಅಂತ ಬಂದು ಇನ್ನೊಬ್ಬರು ಕೂತ್ಕೋತಾರೆ. ಸ್ವತಃ ಸರ್ಕಾರಕ್ಕೆ ಗೊತ್ತಿರೋದಿಲ್ಲ. ಈತ ಮಾಡಬಹುದಾದಂಥ ಎಲ್ಲ ಕುತಂತ್ರಗಳನ್ನು ಮಾಡಿ ಹೋಗಿರ್ತಾನೆ. ಇನ್ನೊಂದು ಸಂಘಟನೆ BARC, BRAC ಅಂತೇಳಿ, ಬಿಲ್ಡಿಂಗ್ ರಿಸೋರ್ಸಸ್ ಅಕ್ರಾಸ್ ಕಮ್ಯುನಿಟಿ ಅಂತೇಳಿ, ಇದಕ್ಕೆ ಫಂಡ್ ಮಾಡ್ತಾ ಇದ್ದವ್ರು ಯಾರು ಗೊತ್ತಾ? Melinda gate foundation. ಈ ಮಿಲಿಂದಾ ಗೇಟ್ ಫೌಂಡೇಶನ್ ಏನಿದೆ, ಮಿಲಿಂದಾ ಗೇಟ್ ಫೌಂಡೇಶನ್ನಿಂದ ಕೋಟ್ಯಾಂತರ ರೂಪಾಯಿ ಇಲ್ಲಿಗೆ ಬರ್ತಾ ಇರುತ್ತೆ. ಇವರು ಈ ಹೋರಾಟ ಪ್ರತಿಭಟನೆ ಏನು ಮಾಡ್ತಾ ಇರ್ತಾರೆ, ಅವ್ರಿಗೆ ದುಡ್ಡನ್ನು ಹಂಚ್ತಾ ಇರ್ತಾರೆ. ಅಂದರೆ ಈ ಚಳವಳಿ ನಿಲ್ಲಬಾರ್ದು, ಇವರು ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ಮಾಬೋಕ್ರಸಿ ಮಾಡಬೇಕು, ಮಾಡಿ ಸರ್ಕಾರವನ್ನು, ಶೇಖ್ ಹಸೀನಾ ಸರ್ಕಾರವನ್ನು ಅವಳನ್ನು ಕೆಳಗಿಳಿಸ್ಬೇಕು ಅಂತ. ಅದಾದಮೇಲೆ ಅಲ್ಲಿಯ ಲೆಫ್ಟಿನೆಂಟ್ ಜನರಲ್ ಆಗಿರುವಂಥ ಹಸನ್ ಸರ್ವರ್, ಈತ ISIನವ್ರ ಜೊತೆ ಸೇರ್ಕೋತಾನೆ.
ಲೆಫ್ಟಿನೆಂಟ್ ಜನರಲ್ ಸೇರಿಕೊಂಡು ISIನವರ ಪ್ಲ್ಯಾನಿಂಗ್ ಪ್ರಕಾರ ಇಲ್ಲಿ ಸರ್ಕಾರವನ್ನು ಬೀಳಲಿಕ್ಕೆ ಏನು ಬೇಕೋ ಅದೆಲ್ಲ ವ್ಯವಸ್ಥೆಯನ್ನು ಮಾಡ್ತಾನೆ. ಕೊನೆಗೆ ರಾಷ್ಟ್ರವನ್ನು ಉದ್ದೇಶಿಸಿ ಮಾತಾಡ್ತೀನಿ ಅಂತ ನಿನ್ನೆ ಸಂಜೆ ಹೇಳ್ತಾರೆ, ಮೊನ್ನೆ ಸಂಜೆ ಹೇಳ್ತಾರೆ ಶೇಖ್ ಹಸೀನಾ ಹೊರಡುವಾಗ, ನಿಮಗೆ ಸಮಯ ಕೊಡ್ತಾ ಇರೋದೇ 15 ನಿಮಿಷ, ಅಷ್ಟರಲ್ಲಿ ಇಲ್ಲಿಂದ ಪಾರಾಗ್ಬೇಕು ನೀವು ಅಂತ, ಇಲ್ಲದೆ ಹೋದ್ರೆ ನಿಮ್ಮನ್ನು ಸಾಯಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಎಂಥ ಸ್ಥಿತಿಯನ್ನು ತಂದು ಜಬ್ಬಾರ್ ಅಂತ ಒಂದು ಹೋಟ್ಲು, ಆ ಜಬ್ಬಾರ್ ಹೋಟೆಲ್ನಲ್ಲಿ ಈಕೆ ಇದ್ದಾರೆ ಅಂತ ಇಡೀ ಹೋಟೆಲನ್ನೇ ಚಿಂದಿ ಚಿತ್ರಾನ್ನ ಮಾಡಿ ಹಾಕ್ಬಿಡ್ತಾರೆ. ಮಾಡಿ ಇವರ ಆಫೀಸ್ ಇದೆಯಲ್ಲ, ಅವಾಮಿ ಲೀಗ್ ಅನ್ನುವಂಥ ಪಕ್ಷ, ಅದರ ಕಚೇರಿಗಳನ್ನೆಲ್ಲ ಲೂಟಿ ಮಾಡ್ತಾರೆ. ಯಾವ ರೀತಿಯ ಸ್ಥಿತಿ ನಿರ್ಮಾಣ ಮಾಡ್ತಾರೆ ಅಂತಂದರೆ, ಇಡೀ ಪಕ್ಷ ಎಲ್ಲೆಲ್ಲಿದೆ ಅದನ್ನು ಸಂಪೂರ್ಣವಾಗಿ ಅದರ ಕುರುಹು ಸಿಗಲಾರ್ದಾಗಿ ಇಡೀ ಬಾಂಗ್ಲಾದೇಶದಲ್ಲಿ ಎಲ್ಲ ಕಡೆ ನುಚ್ಚು ನೂರು ಮಾಡಿ ಹಾಕ್ತಾರೆ. ಅದಲ್ಲದೆ ಅಲ್ಲಿರುವಂಥ 4 ಹಿಂದೂ ದೇವಾಲಯಗಳನ್ನು ನಾಶ ಮಾಡಲಾಗತ್ತೆ. ಒಂದು ಸಾಂಸ್ಕೃತಿಕ ಸೆಂಟ್ರ್, ಕಲ್ಚರಲ್ ಸೆಂಟರ್ ಇರುತ್ತೆ, ಅದನ್ನು ನಾಶ ಮಾಡಲಾಗತ್ತೆ. ಜೈಲಿನಲ್ಲಿದ್ದಂಥ 500 ಜನ ಆತಂಕವಾದಿಗಳು ಗೋಡೆಯನ್ನು ಮುರಿದು ಹೊರಗಡೆ ನುಗ್ಗಿ ಹೊರಗಡೆ ಬರ್ತಾರೆ, ಯಾವುದೇ ರೀತಿಯಾದಂಥ. ಅದಲ್ಲದೆ ಯಾವ ಖಲೀದಾ ಜಿಯಾನ ಜೈಲಿನಲ್ಲಿಟ್ಟಿದ್ರು ಶೇಖ್ ಹಸೀನಾ, ಮಾಜಿ ಪ್ರಧಾನಮಂತ್ರಿನ, ಅವರಿಗೆ ಸುಪ್ರೀಂ ಕೋರ್ಟು ಬಿಡುಗಡೆ ಮಾಡುತ್ತೆ. ಬಿಡುಗಡೆ ಮಾಡೋದಷ್ಟೇ ಅಲ್ಲ, ಯಾರ್ಯಾರು ಪ್ರತಿಭಟನಾಕಾರರು ಸಾರ್ವಜನಿಕ ಆಸ್ತಿಪಾಸ್ತಿ ಹಾಳು ಮಾಡಿದ್ದಾರೆ ಅಂತ ಕೇಸ್ ಹಾಕಲಾಗಿತ್ತೋ ಆ ಸಹಸ್ರಾರು ಜನ ಕೈದಿಗಳು ಹೊರಗಡೆ ಬಂದ್ಬಿಡ್ತಾರೆ. ಅಲ್ಲಿಗೆ ಬಾಂಗ್ಲಾದೇಶದ ಸ್ಥಿತಿ ಹೇಗಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಯೋಗೇಂದ್ರ ಯಾದವ್ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಪ್ರಿಂಟ್ನಲ್ಲಿ. ಏನಂತ ಹೇಳಿದಾರೆ ಗೊತ್ತಾ? ಯಾವಾಗ ನಾವು ಚುನಾವಣೆಯಲ್ಲಿ ಗೆಲ್ಲಲಾಗುವುದಿಲ್ಲ ಆವಾಗ ಬೀದಿಗಿಳಿದು ನಾವು ಸರ್ಕಾರವನ್ನು ಬದಲಿ ಮಾಡಬೇಕಾಗಿದ್ದು ಅನಿವಾರ್ಯವಾಗುತ್ತದೆ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರವನ್ನು, ಚುನಾಯಿತ ಸರ್ಕಾರ ಇದು, ಇದನ್ನು ಬದಲಾವಣೆ ಮಾಡಲಿಕ್ಕೆ ನಮ್ಮ ಚುನಾವಣೆಯಲ್ಲಿ ಆಗಲಿಲ್ಲ, ಅದನ್ನು ಇಳಿಸ್ಬೇಕು ನಾವು ಅಂತಂದ್ರೆ ಈಗ ಬೀದಿಗಿಳಿದು ಇದೇ ರೀತಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ತಾನೆ. ಈತನನ್ನು ಜೈಲಿಗೆ ಹಾಕಬೇಕು ಹಾಕಬಾರ್ದು ನನಗೆ ಹೇಳಿ. It is time to rethink about the politics, we should come to street ಅಂತ ಹೇಳ್ತಾನೆ ಅವನು ಯೋಗೇಂದ್ರ ಯಾದವ್. ಈತನ ಎಲ್ಲ ಲೆಕ್ಕಾಚಾರಗಳು ಈ ಬಾರಿ ಚುನಾವಣೆ ಸಂದರ್ಭದಲ್ಲಿ ಫೇಲ್ ಆದವು. ಇದೇ ರೀತಿಯಾದಂಥ ಷಡ್ಯಂತ್ರ ಭಾರತದಲ್ಲಿ ದೇಶದಲ್ಲಿ ನಡೀತು ಮತ್ತು ಈಗಲೂ ನಡೀತಾ ಇದೆ. ಸ್ವತಃ ಹೊಸ ಸಂಸತ್ತಿಗೆ ಯಾವ ರೈತ ನಾಯಕರು ಅಂತ ಹೇಳಿಸ್ಕೊಂಡಂಥ ಆಂದೋಲನ ಜೀವಿಗಳದಾರೋ, ಯಾರು ಭಾರತ ದೇಶದ ಭದ್ರತೆಗೆ ಥ್ರೆಟ್ ಆಗಲಿದ್ದಾರೋ ಅಂಥವರನ್ನು ಕರೆಸಿಕೊಂಡು ರಾಹುಲ್ ಗಾಂಧಿ ಮಾತುಕತೆ ನಡೆಸ್ತಾರೆ. ಅಂದರೆ ಇಲ್ಲಿಯೂ ಕೂಡ ಅದೇ ಸ್ಥಿತಿಯನ್ನು ತರಬೇಕು ಅನ್ನುವಂಥ ಷಡ್ಯಂತ್ರ ನಡೀತಾ ಇದೆಯಾ ಇಲ್ವೋ ದಯವಿಟ್ಟು ನನಗೆ ಹೇಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.